ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ರಾಜ್ಯ ರಥವು ವಿವಿಧ ಜಿಲ್ಲೆಗಳಲ್ಲಿ ರಾಜ್ಯಾದ್ಯಂತ ಸಂಚರಿಸಿ ಇಂದು ಮಂಡ್ಯಕ್ಕೆ ಆಗಮಿಸಿದಾಗ ಕನ್ನಡದ ಅಭಿಮಾನಿಗಳು ಬರಮಾಡಿಕೊಂಡರು. ಈ ವೇಳೆ ತಹಸೀಲ್ದಾರ್ ಹಾಗೂ ಬಿಒ ಅಧಿಕಾರಿ ಹಾಗೂ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಪದಾಧಿಕಾರಿಗಳಾದ ಧನಂಜಯ, ಎಲ್ ಕೃಷ್ಣ, ಹೊಳಲು ಶ್ರೀಧರ್, ಮಂಜುನಾಥ್ ಬಳ್ಳೇನಹಳ್ಳಿ, ತಾಲೂಕು ಅಧ್ಯಕ್ಷ ಚಂದ್ರಲಿಂಗು ಹಾಗೂ ಶಾಲೆಯ ಮಕ್ಕಳು ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಮಂಡ್ಯ ನಗರವನ್ನ ಸಂಚರಿಸಲು ಹಾಗೂ ತಾಲೂಕು ಸಂಚರಿಸಲು ಬೀಳ್ಕೊಟ್ರು.
ಬಾರಿಸು ಕನ್ನಡ ಡಿಂಡಿಮವ. ಈ ಕನ್ನಡ ರಥವನ್ನ ಸ್ವಾಗತಿಸಲು ಆಗಮಿಸಿರ್ತಕ್ಕಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಚಾಲಕರಾಗಿರ್ತಕ್ಕಂಥ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ಅವರು ಈ ಒಂದು ಸಂದರ್ಭವನ್ನ ಕುರಿತು ಮಾತನಾಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ತಹಸೀಲ್ದಾರ್ ಹಾಗೂ ಬಿಒ ಅಧಿಕಾರಿ ಹಾಗೂ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ ಅವರು ಶುಭ ನುಡಿಗಳನ್ನಾಡಿದರು.
ಕನ್ನಡ ರಥ, ರಾಜ್ಯ ರಥ ಅಂತ ಹೇಳ್ತೀವಿ, ಕನ್ನಡ ಜ್ಯೋತಿ ರಥ ಅಂತ ಹೇಳ್ತೀವಿ. ಈ ರಥ ಇಡೀ ರಾಜ್ಯದಲ್ಲಿ ಸಂಚರಿಸಿಕೊಂಡು ಎಲ್ಲರಿಂದ ಒಂದು ಒಳ್ಳೆಯ ಪ್ರತಿಕ್ರಿಯೆ, ಒಳ್ಳೆಯ ಒಂದು ಗೌರವ, ಪೂಜೆಯನ್ನ ಕೈಗೊಂಡು ಇಲ್ಲಿಗೆ ಆಗಮಿಸಿದೆ. ಇಲ್ಲಿ ಮಂಡ್ಯದಲ್ಲಿ ನಾವೆಲ್ಲರೂ ಅದನ್ನ ಸ್ವಾಗತ ಮಾಡ್ತಾ ಇದ್ದೇವೆ. ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ತಿಂಗಳ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ನಾವು ಹಮ್ಮಿಕೊಂಡಿದ್ದೇವೆ. ಆ, ನಿನ್ನೆ ತಾನೇ ನಾವು ಕನ್ನಡಕ್ಕಾಗಿ ಓಟ ಅಂತ ಹೇಳಿ ಎಲ್ಲ ಶಾಲಾ ಮಕ್ಕಳು, ಎಲ್ಲ ಕನ್ನಡಿಗರು ಕೂಡ ಸೇರಿ ಮಂಡ್ಯದಲ್ಲಿ ಒಂದು ಐವತ್ತು ಸಾವಿರ ಜನ ಈ ಓಟದಲ್ಲಿ ಭಾಗವಹಿಸಿದ್ರು.
ವಿಜೃಂಭಣೆಯಿಂದ ಬರಮಾಡಿಕೊಂಡು ಸ್ವಾಗತಿಸಿ ಕಳಿಸಿಕೊಟ್ಟಿದ್ದಾರೆ. ಇವತ್ತು ಮಂಡ್ಯ ತಾಲೂಕಿಗೆ ಇದು ಬಹಳ ವಿಜೃಂಭಣೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ಸಾರ್ವಜನಿಕರು ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಏನು ಸಮ್ಮೇಳನ ನಡೀತಾ ಇದೆ, ಇದೇ ಉತ್ಸಾಹದಲ್ಲಿ ಎಲ್ಲ ಸಾರ್ವಜನಿಕರು, ಮಂಡ್ಯ ತಾಲೂಕಿನ ಜನತೆ, ಇಡೀ ಕರ್ನಾಟಕದ ಜನತೆ ಪಾಲ್ಗೊಳ್ಬೇಕಂತ ನಾನು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಬಹಳ.
ಇಡೀ ರಾಜ್ಯಾದ್ಯಂತ ಸಂಚರಿಸಿ ಈ ದಿನ ಮಂಡ್ಯ ತಾಲೂಕಿಗೆ ಆಗಮಿಸಿರುವುದು ಎಲ್ಲರಿಗೂ ಕೂಡ ಸಂತೋಷ ಪಡುವಂಥ ವಿಷಯ. ಈ ಒಂದು ಸಮಾರಂಭದಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಬಹಳ ಅರ್ಥಪೂರ್ಣವಾಗಿ ಈ ರಥವನ್ನು ಬರಮಾಡಿಕೊಂಡಿದ್ದು, ಇಂದಿನ ಈಗ ಮಂಡ್ಯ ಹೊಸಳ್ಳಿಯಿಂದ ಎಂ ಜಿ ರೋಡ್ ಮಾರ್ಗವಾಗಿ ಡಬಲ್ ರೋಡಲ್ಲಿ ಸಂಚರಿಸಿ ನಂತರ ಬುಸರಾಳಲ್ಲಿ ಸಮಾರೋಪ ಸಮಾರಂಭದಲ್ಲಿ ಇದು ಮುಕ್ತಾಯವಾಗಿರುವುದರಿಂದ.